Kicha bro raid it's defender please ಅಂತೆ. It's defender ಇವರೇನ ಹೇಳಿದ್ದು?
ಮಧುರವಾದ ಧ್ವನಿಯನ್ನು ನೀನು ಕೇಳಲು ಸಾಧ್ಯವಿಲ್ಲ ಎಂದರೆ ಮತ್ತೆ ಮಿತ್ರ ಯಾಕೆ ಹೊಟ್ಟೆ ಉರಿದ್ರೆ ಈನೋ ತಗ.
ಅಂತ ಒಳ್ಳೆ ಗಾನ ಇಲ್ವಲ್ಲ.
ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಇವನ್ ಯಾರು ಎಣ್ಣೆ ಹೊಡ್ಕೊಂಡು ಸ್ಟ್ರೀಮ್ ಮಾಡ್ತಾವನೆ?
6 ಸೆಕೆಂಡ್ಗಳಲ್ಲಿ ಕೆಲಸ ಶುರು ಮಾಡು.
ಹೋಗಿ ಎಣ್ಣೆ ಹೊಡೆದಿರೋ ಸಾಂಗ್ ಕೇಳಲ್ಲ, ಫುಲ್ ಎಣ್ಣೆ ಸಾಂಗ್ ಅಂತ ಹಾಕ್ರಿ ಇವರಿಗೆ.
6 ಸೆಕೆಂಡಲ್ಲೇ ಯಾಕಾಗುತ್ತೆ ಬ್ರೋ? ಓಪೆ ಬ್ರೋ.
ಅರೆ Kichcha bro, thank you, thank you so much for the raid bro.
Thank you Kichcha.
Bro ಯಾವ ಸಾಂಗ್, ಯಾವ ಸಾಂಗ್ ಹೇಳಿ, ಯಾವ ಸಾಂಗ್ ಹೇಳಿ?
ಹಾ ಸಾಂಗ್ ಎಣ್ಣೆ ಸಾಂಗ್.
ಮಾರಿ ಕಣ್ಣು ಓರಿ ಮ್ಯಾಗೆ ಬ್ರೋ.
ಏಯ್ ಎಣ್ಣೆ ಸಾಂಗ್ ಕೊಡ್ರು.
ಮಿತ್ರ ನೀನ್ ಹೇಳು ಮಿತ್ರ.
ಮಾರಿ ಮಾರಿ ಕಣ್ಣು ಹೋರಿ ಮ್ಯಾಗೆ, ಡಿಫೆಂಡರ್ ಕಣ್ಣು BGMI ಮ್ಯಾಗೆ,
ಮಿತ್ರನ್ ಕಣ್ಣು ನನ್ ಮೇಲೆ, ನನ್ ಕಣ್ಣು ಮಿತ್ರನ್ ಮೇಲೆ,
ಮೇಲೆನಾ?
ಎಲ್ಲರ ಕಣ್ಣು ಎಲ್ಲರ ಮೇಲೆ.
ಅವ್ರವ್ರ ಕಣ್ಣು kicha2op ಮೇಲೆ. ಅಲ್ಲ, ಕರ್ನಾಟಕದ ಕಣ್ಣು kicha2op ಮೇಲೆ ಅಂತ.
ಹಾ ಈಗ
ಅಲ್ಲ ಥೋ, ನನ್ನ heart ಕಿತ್ತಿ ಬರ್ಬಿಡ್ತು.
Thank you so much for the raid bro Kichcha bro, thank you so much.
ಏನೋ ಹೇಳ್ಬಿಟ್ನಲ್ಲ, ಟೆನ್ಷನ್.
ಎಣ್ಣೆ ಸಾಂಗಾ? ಎಣ್ಣೆ ಸಾಂಗ್, ಎಣ್ಣೆ ಸಾಂಗಾ?
ಏ ಓ ಎಣ್ಣೆ ಸಾಂಗ್, ಎಣ್ಣೆ ಸಾಂಗ್.
ಎಣ್ಣೆ ಸಾಂಗ್, ಎಣ್ಣೆ ಸಾಂಗ್ ಯಾವ್ದಾಯ್ತು? ಎಣ್ಣೆ ಸಾಂಗ್ ಯಾವ್ದಾಯ್ತು ಮಿತ್ರ?
ಆ ಯಾವ್ದು ಹೇಳು?
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ಕಣ್ಣುಗಳು ಬ್ಲೈಂಡ್ ಆಗಿದೆ.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ
ಹಾಂ ಆಮೇಲೆ ಫಿಟ್.
ಯಾರು ಈ ಹುಡುಗಿ ಫುಲ್
ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಬೌನ್ಸರ್ ಹೇಳೋದಕ್ಕೆ ಕೇಳೋದು ಡ್ಯಾನ್ಸರ್.
ತಲೆ ಸಖತ್ತಿದೆ
ಅಯ್ಯೋ ಚಂದನ್ ಶೆಟ್ಟಿ ಬಿಟ್ರೆ ಇವನೇ ಗೈಸ್.
ಗುರ್ಚಿ ಬ್ರೋ ಇಲ್ಲಿ ಬನ್ನಿ.
ಪ್ಲೀಸ್ ಒಂದ್ ರಿಕ್ವೆಸ್ಟ್ ಅಂದ್ರೆ ಹೆಡ್ಫೋನ್ ತಕೋರಿ ಫಸ್ಟ್.
ನಾನು ಹಾಕಿದ್ದೀನಮ್ಮ.
ಪ್ಲೀಸ್ ಹೆಡ್ಫೋನ್ ತಕೋರಿ ಪ್ಲೀಸ್ ಅಂದ್ರೆ ಪ್ಲೀಸ್. ಕಿಚ್ಚ ಬೈ ರೈಡ್ ಹೊಡೆದಾನಲ್ಲ ಅವನು ಅಂತಲ್ಲಿ 600 ವಾಚಿಗಂತ.
ಏ ನಾನ್ ಬೇರೆಯವ್ರ ಸಾಂಗ್ ಹೇಳ್ಬೇಕಪ್ಪ, ಬೇರೆಯವ್ರು ಬೇಡಪ್ಪ.
ಹಾ ಕುಂತ್ರು ನಿಂತ್ರು ನೀನು ಹಾಡು ಮತ್ತೆ. ಕುಂತ್ರು ನಿಂತ್ರು ರೆಡಿ ಸ್ಟಡಿ ಗೋ.
ಏ ಗಾಯ್ಸ್ ಹೋಗ್ರಿ ಗಾಯ್ಸ್, ಚಚ್ಚಿ ಬಿಸಾಕ್ರಿ ಹೇಳ್ತೀನಿ.
ಕುಂತ್ರು ನಿಂತ್ರು ಬರೀ ಬರೀ ಅಕ್ಕಿ ನೆನಪಾಗ. ಏ ಅವನು ಅಂತಲ್ಲ ಚಂಟ ಆಡ, ನೀ ಹಾಡ, ನಿನ್ ಜೊತೆ ನಾನು ಹಾಡ್ತೀನಿ, ಇಬ್ರು ಹಾಡು. ನೋಬೇ ರೈಡ್ ಬಂದೈತಲ್ಲೇ ಕಿಚ್ಚ ಬೈದೆ.
ಏಯ್ ಹಾಡು ಹೇಳೋದ್ರು ಬೈತವ್ರಲ್ಲೋ.
kicha2op 2 ಅಂದ್ಕೊಳ್ಳೆ ಇಬ್ರು ಹಾಡ್ಬೇಕ.
ಓಕೆ ನೈಸಮ್ಮ.
ಕುಂತ್ರು ನಿಂತ್ರು ಬರೀ ಅಕ್ಕಿ ನೆನಪಾಗತೈತಿ ತೈತಿ, ಎಲ್ಲಿ ನೋಡಿದರು ಅಕ್ಕಿ ರೂಪ ಕಾಣತೈತಿ. ಟಂಟ ನನ್ನ ಟಂಟ ನನ್ನ. ಅವನು ಅಂತಲ್ಲ ಅವ್ ಹಾಡಿದ ನೋಡಿದ ಏನ್ ರಂಡಿ ಮಕ್ಕಳದಾರ ಅಂತ ನಾವು ಪಕ್ಕ.
ಏ ನಾನೇನು ಬೈದಿಲ್ಲ ಅಣ್ಣ.
ನೀ ಹಾಡ, ನೀನ ಹಾಡ. ಏ ಬೈ Kichcha by, thank you so much for the raid.
ಅಯ್ಯೋ
ಬಿಡಬೇಡ ನೀವು ಓಪ, ನಿಮ್ಮ ಅಣ್ಣ ಅದೊಂದು ತೋಪ್. Thank you so much by. IQ code by ನಮಸ್ಕಾರ, ಎನ್ ಸಮರ್ ಬೈ ನಮಸ್ಕಾರ, ಚಂದು ಬೈ ನಮಸ್ಕಾರ, ಗಜ ಬೈ ನಮಸ್ಕಾರ.
ಲೇ ಹಾಡು ಹೇಳು, ಹಾಡು ಹೇಳು ಅಂದ್ರೆ ಹಾಡು ಹೇಳ್ತಾನೆ ಅವನೇ ಕೊಂಡ್ರು.
ಮತ್ತೆ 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 ಅನು ಅವರು ಪ್ರೇಮ್ ಗಜಾಬರು ನಮಸ್ಕಾರ, ಎಲ್ಲರಿಗೂ ಹಾಯ್ ಹಾಯ್ ಹಾಯ್. ವಿನಾಯಕ್ ಬರು ನಮಸ್ಕಾರ, ಸಂಜಯ್ ಬರು ನಮಸ್ಕಾರ, ಮತ್ತೆ ಹಾಯ್ ಹಾಯ್ ಎಲ್ಲರಿಗೂ hi. Thank you so much for joining, thank you so much for subscribing, thank you so much for loving. ಬಿಡಬೇಡ ನೀ ಹೋಪ್, ನಿಮ್ಮ ಅಣ್ಣ ಅದೊಂದು ದೊಡ್ಡ ತೋಪ್.
Panda, panda, panda. I got broads in Atlanta, just to lean the family. Credit cards and the scammers, hitting the licks in the van. Legacies.
AGG song ಹಾಡು ಹೇಳಿದ್ರೆ ಹೆಂಗಿರುತ್ತೆ ಗೈಸ್? AGG ಕೈಲಿ ಸಾಂಗ್ ಹೇಳ್ಸ್ರಿ. ಚಾಟೆ ನೋಡ್ತಾ Sing song.
ಯಾರಪ್ಪ? ಇನ್ಸ್ಟಾಗ್ರಾಮ್ನಾಗ ಬಂದೈತ್ಲ, ಅದನ್ನ ಹಾಡ್ಲೇನೆ?
ಯಾವ್ದಾರು ಹಾಡು.
ಮನಸ್ಸಿನ ಮಳೆ ಮುಕ್ಲರೆ ಮಳೆ ಪ್ರಾಣ ಹಿಂಡಿದೆ. ನಮ್ಮೂರ ಮಳಿ ಬಾಳ ಶಾರ್ಟ್ ಕಟ್ ಸಣ್ಣ ಸಾಂಗ್. ಮನಸ್ಸಿನ ಮಳೆ ಮುಕ್ಲರೆ ಮಳೆ ಪ್ರಾಣ ಹಿಂಡಿದೆ.
ಅದಲ್ಲ ಮಾರಾಯ.
ಕನಸಿನ ಹೊಳೆ ಗುಂಗಿನ ಮಳೆ ಪ್ರಾಣ ಹಿಂಡಿದೆ.
ಸಾಂಗ್ ಬರಂಗಿಲ್ಲ ನನ್ಗೆ ಪಟಕ್ನ ನಿಂಗ್ ನೆನ್ಸಿದ್ರೆ ಹೆಂಗೆ?
Thank you so much.
Thanks for ride Kichcha.
RP bro, RP bro ಕೈಲಿ ಸಾಂಗ್ ಯಾರು ಹೇಳ್ಸಾರ ಗೈಸ್ ಇದುವರೆಗೂ? RP bro ಕೈಲಿ ಸಾಂಗ್ ಹೇಳಿಸ್ಬೇಕು ಮಾಮ್. RP bro ಕೈಲಿ ಸಾಂಗ್ ಹೇಳಿಸ್ಬೇಕು. ಸಾಂಗ್ ಹೇಳ್ಸತಕ ಬಿಡ್ಬೇಡ್ರ ಗೈಸ್, ಅವೆಲ್ಲ ಗೊತ್ತಿಲ್ಲ.
ಲಕ್ಷ್ಮಿಗೆ ಬರಿ ಓಳು ಬರಿ ಓಳು. ಏನ ಯಾ ಹಾಡ್ ಹಾಡಿದೆ ಅಂತಂದ್ರು ಅರ್ಧ ಬರ್ಧ ಅರ್ಧ ಬರ್ಧ ಹಾಡದಲ್ಲಿ ರೇಡ್ ಹೊಡೆದ ಅಂತ ಸೈ. So sweet, thanks a lot
Oh man.
Thank you so much, you are the man.
ಬಿಡ್ಲಿಲ್ಲ guys.
ಯಾ ಹಾಡ್ ಹಾಡ್ಲಿಕ್ಕೆ ಗೊತ್ತಾಗೋಲ್ ನನಗೆ.
ಮಧುರ ಪಿಸು ಮಾತಿಗೆ.
ಮಧುರ ಪಿಸು ಮಾತಿಗೆ.
ನಾನು ಮ್ಯೂಸಿಕ್ ಕೊಡ್ತೇನೆ. ಮ್ಯೂಸಿಕ್ ಡಿಸ್ಟರ್ಬ್ ಮಾಡ್ತಾನೆ ಮಧ್ಯದಲ್ಲಿ. ಬ್ರೋ, ನೀ ಸಾಂಗ್ ಹೇಳೋ, ನಾ ಮ್ಯೂಸಿಕ್ ಕೊಡ್ತೀನಿ.
ಗೊತ್ತೇ ನಾನು ನಿನ್ನ ಕೋರಸ್ ಕೊಡ್ರಿ ಹಿಂದೆ ಗರ್ಲ್ಸ್ what the fuck.
Chorus ಕೊಡ್ರಿ ಅಂತೆ.
ತಡ್ರಿಪ್ಪ. ಸೋತೆ ನಾನು ನಿನ್ನ ಪ್ರೀತಿಗೆ.
RP bro full in love ಅನ್ಕೋ ಮಾಮ್. ನೈಸಮ್ಮ.
ಅದರ ತುಸು ಪ್ರೀತಿಗೆ.
ಚಿ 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 ಚಿ. ನಾವ್ ಒಬ್ರೇ ಸ್ಟ್ರೀಮರ್ RP bro ಕೈಲಿ ಹಾಡು ಹೇಳ್ಸಿರೋದು. ಅವನಜ್ಜಿ ಖುಷಿ ಆಗೋಯ್ತು, ಖುಷಿ ಆಗೋಯ್ತು ನಿಜವಾಗ್ಲು. ಬ್ರೂಟ್ ಗೇಮಿಂಗ್, ಓಕೆ, ಬ್ರೂಟ್ ಅವ್ರಿಗೆ ಮಾಡೋಣ.